ಆಗಿರಬಹುದು. ಅದೇ ರೀತಿಯಾಗಿ ಪೂರಿ ಜಗನ್ನಾಥ್ರಂತಹ ಅದ್ಭುತ ನಿರ್ದೇಶಕರ ಜೊತೆಗೆ ಕೋ ಡೈರೆಕ್ಟರ್ ಆಗಿ ಕೆಲಸವನ್ನು ಮಾಡಿದ್ದಾರೆ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ಸಿನಿಮಾದ ಡೈರೆಕ್ಟರ್ ಮನೋಹರ್ ಕಾಂಪಲ್ಲಿ. ಪ್ರೀತಿಯ ಸ್ವಾಗತ ಸರ್. ಅವರ ಜೊತೆ ಜೊತೆಗೆ ನಮ್ಮ ಸಿನಿಮಾದ ನಿರ್ಮಾಪಕಿ, F3 production ಮೂಲಕ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಸಿನಿಮಾವನ್ನ ನಿರ್ಮಾಣ ಮಾಡ್ತಾ ಇರುವಂತಹ, ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ಹೆಮ್ಮೆಯ, ನಮ್ಮೆಲ್ಲರ ಪ್ರೀತಿಯ ನಿರ್ಮಾಪಕಿ ಪಾರ್ವತಿ ಎಸ್ ಗೌಡ ಅವ್ರಿಗೂ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ವಿ. ಮನೋಹರ್ ಅವರೇ, ನೀವೇ ನೇರವಾಗಿ ಮಾತನಾಡಬೇಕು please.
D boss, thank you sir, thank you so much. Daali boss, thank you sir. Daali sir, Satish sir, ನಾನು ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ ಇಲ್ಲಿ. ಸಾರಿ ರಚನಾ ಮೇಡಮ್, ಟೆನ್ಸ್ ಆಗ್ತಿದೆ. ಸೊ ತುಂಬ ಹೊತ್ತು ಮಾತಾಡೋಕ್ಕಾಗಲ್ಲ. ಖಂಡಿತ ನೀವು ಸಿನಿಮಾ ಇಷ್ಟಪಡ್ತೀರಾ ಅಂತ ನಾನು ಅನ್ಕೊತಾ ಇದ್ದೀನಿ. So thank you, thank you.
ನನ್ನ ಮಾತು ಯಾರೂ ಕೇಳಲ್ಲ ಇಲ್ಲಿ, ಸುಮ್ಮನೆ ಮಾತಾಡ್ತೀನಿ. ನನಗೆ ಸಹಾಯ ಮಾಡೋಕ್ಕೆ, ನನ್ನ ಚಿತ್ರಗೆ ಹೆಲ್ಪ್ ಮಾಡೋಕ್ಕೆ ಬಂದಿರೋ ಅಂಥ ನನ್ನ ಗಜ, ತುಂಬ thank you so much. ನನಗೆ ಗೊತ್ತಿಲ್ಲ, this is dream come true. ನನಗೆ ನನ್ನ ಸಿನಿಮಾ ಟ್ರೈಲರ್ ಲಾಂಚಿಗೆ ನೀವು ಬರ್ತೀರಾ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ sir. It's just because of madam and Satish sir. ನಿಮ್ಮಿಬ್ರಿಗೂ thanks ಹೇಳ್ತೀನಿ. ನಿಮ್ಮಿಬ್ಬರಿಂದನೇ ಅವ್ರಿಗೆ ಗೊತ್ತಿರೋದು. ತುಂಬ thank you sir. ಅವ್ರು ನಾನು ನಿಮ್ಮನ್ನು ಮೀಟ್ ಮಾಡಿದಾಗ ತುಂಬ humble, he is a down to earth. I really can't believe ನಾನು ನಿಮ್ಮನ್ನು ಮೀಟ್ ಮಾಡಿ ಮಾತಾಡಿದ್ದೀನಿ ಅಂತ. Okay, thank you.
Actually ರೀ, ಒಂದ್ ನಿಮಿಷ ನೀವು ಕೊಡ್ಲೇಬೇಕು. ಇವರು ನೋಡಿ, ಕನ್ನಡ ಚಿತ್ರರಂಗದಲ್ಲಿ ಹೆಣ್ಮಕ್ಳು ನಿರ್ಮಾಪಕರಾಗೋದು ತೀರಾ ಕಡಿಮೆ. ಅಂಥದ್ರಲ್ಲಿ ನಮ್ಮ ಪಾರ್ವತಿಯವರು ತುಂಬಾನೇ ಪ್ರೀತಿಯಿಂದ ನಮ್ಮ ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ದಯವಿಟ್ಟು ಒಮ್ಮೆ ಚಪ್ಪಾಳೆ ಬರಬೇಕು ನಮ್ಮ ನಿರ್ಮಾಪಕಿಗೆ, ಅದೇ ರೀತಿಯಾಗಿ ನಿರ್ದೇಶಕರಿಗೂ ಕೂಡ.
ಕೆ ಮಂಜು ಅವರು ಮತ್ತು ಕೇಶವ್ ಅವ್ರಿಗೆ ತುಂಬ thanks. ಒಂದು ಹೆಣ್ಮಗು ಗಾಂಧಿನಗರಲ್ಲಿ ಫೈನಾನ್ಸ್ಗೆ ಅಂತ ಅಲಿತಿರುವಾಗ ಅವ್ರಿಗೆ ಯಾರೋ ಕೊಡಬೇಡ ಅಂತಲೂ ಹೇಳಿರೋದ್ರಿಂದ, ಬಟ್ ಅವ್ರು ಅದು ಆ ಮಾತನ್ನು ಕೇಳದೆ ನನಗೆ ಅವ್ರು ಫೈನಾನ್ಸ್ ಮಾಡಿದ್ದಾರೆ. ನನ್ನ ಕೈಲಿ ಮೀರಿ ನಾನು ಚಿತ್ರರಂಗ ಮಾಡಿದ್ದೀನಿ, ಈ ಚಿತ್ರ ಪ್ರೊಡ್ಯೂಸರ್ ಮಾಡಿದ್ದೀನಿ. ಸೊ ದಯವಿಟ್ಟು ಚಿತ್ರನ ಚಿತ್ರಮಂದಿರಗಳಲ್ಲೇ ನೋಡಿ. ಜನಗಳಿಗೆ ಇನ್ಫಾರ್ಮೇಷನ್ ಕೊಡೋ ಅಂಥ ಮೀಡಿಯಾ ಮಾಧ್ಯಮಗಳಿಗೆ ತುಂಬ thanks. ನನ್ನ ಸಿನಿಮಾ ಆದಷ್ಟು ನಿಮ್ಮ ಕಡೆಯಿಂದನೇ ಜನಗಳಿಗೆ ಹೋಗಬೇಕು. ಡಿ ಬಾಸ್ ಬಂದಿರೋದ್ರಿಂದ ಆಲ್ಮೋಸ್ಟ್ ನನ್ನ ಸಿನಿಮಾ ಎಲ್ಲ ಕಡೆ ಓಡಾಡ್ತಾ ಇದೆ. ಸೊ ತುಂಬ thank you sir, ತುಂಬ thanks madam, <laughs> Rachchu madam, she is my darling.
Thank you.
Aditi ಅವ್ರನ್ನ ನಾನು ಮಿಸ್ ಮಾಡ್ಕೊತಾ ಇದ್ದೀನಿ. ಸೊ ನಾನಾ ಕಾರಣಗಳಿಂದ ಅವ್ರು ಬರೋಕ್ಕಾಗಿಲ್ಲ. ಆ್ಯಂಡ್ ನನ್ನ ಅದರ್ ಆರ್ಟಿಸ್ಟ್ ಶಿವರಾಜ್ KR ಪೇಟೆ ಮತ್ತು ನಾಗಭೂಷಣ್ ಅವರು, ಪೂರ್ಣ ಅವರು ಮಿಸ್ ಆಗಿದ್ದಾರೆ, ದಿಗಂತ್ ಅವರು, ನನ್ನ ಆಲ್ ಟೆಕ್ನಿಷಿಯನ್ಸ್, MCS lights ಇಂದ ಹಿಡಿದು ಎಲ್ಲ ಪ್ರೊಡಕ್ಷನ್, ಊಟ ಬಡಿಸೋ ಎಲ್ಲರಿಗೂ ತುಂಬ thanks. ಅವ್ರಿಗೆ ಗೊತ್ತು ನಾನು ಎಷ್ಟು ಸ್ಟ್ರಗಲ್ ಮಾಡಿ ಮಾಡಿದ್ದೀನಿ ಸಿನಿಮಾ ಅಂತ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ಫ್ಯಾಮಿಲಿಗೆ thanks, ಎಲ್ಲರಿಗೂ thank you.
Thank you, thank you so much. Once again, thank you so much.